ರವಿಶಂಕರ್ ಗುರೂಜಿಯವರ ಜೀವನ ಚರಿತ್ರೆ. ಫ್ರೆಂಡ್ಸ್, ಇವತ್ತು ರವಿಶಂಕರ್ ಗುರೂಜಿಯವರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಗುರುದೇವ ಎಂದು ಕರೆಯಲ್ಪಡುವ ಶ್ರೀ ಶ್ರೀ ರವಿಶಂಕರ್ ಅವರು ಭಾರತೀಯ ಆಧ್ಯಾತ್ಮಿಕ ನಾಯಕ ಮತ್ತು ಮಾನವತಾವಾದಿ. ಅವರು ಆರ್ಟ್ ಆಫ್ ಲಿವಿಂಗ್ ಅನ್ನು ಸ್ಥಾಪಿಸಿದರು. ಇದು ಜಾಗತಿಕ ಸ್ವಯಂಸೇವಕ ಸಂಸ್ಥೆಯಾಗಿದೆ. ರವಿಶಂಕರ್ ಗುರೂಜಿಯವರ ಜನನ. ಶ್ರೀ ಶ್ರೀ ರವಿಶಂಕರ್ ಅವರು 13 ಮೇ 1956ರಂದು ತಮಿಳುನಾಡಿನಲ್ಲಿ ಜನಿಸಿದರು. ಅವರ ಆಧ್ಯಾತ್ಮಿಕ ಪಯಣ. ಅವರು ಮಹರ್ಷಿ ಮಹೇಶ್ ಯೋಗಿ ಅವರೊಂದಿಗೆ ಅತೀಂದ್ರಿಯ ಧ್ಯಾನವನ್ನು ಅಭ್ಯಾಸ ಮಾಡಿದರು ಮತ್ತು 1981ರಲ್ಲಿ ಆರ್ಟ್ ಆಫ್ ಲಿವಿಂಗ್ ಅನ್ನು ಸ್ಥಾಪಿಸಿದರು. ಅವರ ಜೀವನ ಕಲೆ. ಇವರ ಸಂಸ್ಥೆಯು ಧ್ಯಾನ, ಒತ್ತಡ ನಿರ್ವಹಣೆ ಮತ್ತು ಮಾನವೀಯ ಮೌಲ್ಯಗಳನ್ನು ಆಧರಿಸಿದೆ ಮತ್ತು ಪ್ರಪಂಚದಾದ್ಯಂತ ಜನರನ್ನು ತಲುಪುತ್ತದೆ. ರವಿಶಂಕರ್ ಗುರೂಜಿಯವರ ಮಾನವೀಯ ಕಾರ್ಯಗಳು. ಶ್ರೀ ಶ್ರೀ ರವಿಶಂಕರ್ ಅವರು ಶಿಕ್ಷಣ, ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆಯನ್ನು ಒಳಗೊಂಡ ಹಲವಾರು ಮಾನವೀಯ ಯೋಜನೆಗಳನ್ನು ಪ್ರಾರಂಭಿಸಿದ್ದಾರೆ. ಶಾಂತಿಗಾಗಿ ಕ್ರಮಗಳು. ಅವರು ಪ್ರಪಂಚದಾದ್ಯಂತ ಶಾಂತಿ ಮತ್ತು ಸಾಮರಸ್ಯವನ್ನು ಉತ್ತೇಜಿಸಲು ಕೆಲಸ ಮಾಡಿದ್ದಾರೆ ಮತ್ತು ಅನೇಕ ಸಂಘರ್ಷಗಳನ್ನು ಪರಿಹರಿಸಲು ಸಹಾಯ ಮಾಡಿದ್ದಾರೆ. ಮತ್ತು ರವಿಶಂಕರ್ ಗುರೂಜಿಯವರ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳು. ಅವರ ಬಾಲ್ಯ. ಅವರು ಬಾಲ್ಯದಿಂದಲೂ ಪ್ರತಿಭಾವಂತರಾಗಿದ್ದರು ಮತ್ತು 4ನೇ ವಯಸ್ಸಿನಲ್ಲಿ ಸಂಸ್ಕೃತದಲ್ಲಿ ಭಗವದ್ಗೀತೆಯನ್ನು ಪಠಿಸಬಲ್ಲವರಾಗಿದ್ದರು. ರವಿಶಂಕರ್ ಗುರೂಜಿಯವರ ಸುದರ್ಶನ ಕ್ರಿಯಾ. ಅವರು ಸುದರ್ಶನ ಕ್ರಿಯಾ ಎಂಬ ಉಸಿರಾಟದ ತಂತ್ರವನ್ನು ಅಭಿವೃದ್ಧಿಪಡಿಸಿದರು. ಇದು ಲಕ್ಷಾಂತರ ಜನರಿಗೆ ಒತ್ತಡವನ್ನು ನಿವಾರಿಸಲು ಸಹಾಯ ಮಾಡಿದೆ. ಅವರ ಪ್ರಯಾಣ. ಅವರು ಪ್ರತಿ ವರ್ಷ ಸುಮಾರು 180 ದಿನಗಳನ್ನು ಪ್ರಯಾಣಿಸುತ್ತಿರುತ್ತಾರೆ ಮತ್ತು ಪ್ರಪಂಚದಾದ್ಯಂತ ತಮ್ಮ ಸಂದೇಶವನ್ನು ಹರಡುತ್ತಾರೆ. ಮತ್ತು ಅವರಿಗೆ ಸಂದ ಪ್ರಶಸ್ತಿಗಳು. ಅವರಿಗೆ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಂದಿವೆ. ಪಂಡಿತ್ ರವಿಶಂಕರ್ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಪ್ರಸಿದ್ಧ ಭಾರತೀಯ ಸಿತಾರ್ ವಾದಕ ಮತ್ತು ಸಂಯೋಜಕರಾಗಿದ್ದರು. ಶ್ರೀ ಶ್ರೀ ರವಿಶಂಕರ್ ಅವರು 13 ಮೇ 1956ರಂದು ತಮಿಳುನಾಡಿನಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಆರ್.ಎಸ್. ವೆಂಕಟರತ್ನಂ ಮತ್ತು ತಾಯಿಯ ಹೆಸರು ವಿಶಾಲಾಕ್ಷಿ ಮತ್ತು ಅವರಿಗೆ ಭಾನುಮತಿ ನರಸಿಂಹನ್ ಎಂಬ ಸಹೋದರಿ ಇದ್ದಾರೆ. ಭಾನುವಾರದಂದು ಜನಿಸಿದ ಕಾರಣ ಅವರಿಗೆ ರವಿ ಎಂಬ ಹೆಸರಿಡಲಾಯಿತು. ಆದಿ ಶಂಕರಾಚಾರ್ಯರ ನಂತರ ಶಂಕರ ಎಂದು ಹೆಸರಿಸಲಾಯಿತು.
ಅವರ ಪೋಷಕರು. ಶ್ರೀ ಶ್ರೀ ರವಿಶಂಕರ್ ಅವರ ತಂದೆ ಆರ್. ಎಸ್. ವೆಂಕಟರತ್ನಂ ಅವರು ಭಾಷಾಶಾಸ್ತ್ರಜ್ಞರಾಗಿದ್ದರು ಮತ್ತು ಅವರ ತಾಯಿ ವಿಶಾಲಾಕ್ಷಿಯವರು ಸುಸಂಸ್ಕೃತ ಮಹಿಳೆ. ಅವರ ಆರಂಭಿಕ ಜೀವನ. ಮಹಾತ್ಮ ಗಾಂಧೀಜಿಯವರ ನಿಕಟವರ್ತಿ ಸುಧಾಕರ ಚತುರ್ವೇದಿ ಅವರ ಮೊದಲ ಗುರು. ರವಿಶಂಕರ್ ಗುರೂಜಿಯವರ ಶಿಕ್ಷಣ. ರವಿಶಂಕರ್ ಅವರು ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಗಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದರು. ಆಧ್ಯಾತ್ಮಿಕ ಗುರುತ್ವಾಕರ್ಷಣೆ. ಅವರು ಮಹರ್ಷಿ ಮಹೇಶ್ ಯೋಗಿಗಳೊಂದಿಗೆ ಪ್ರಯಾಣಿಸಿದರು, ವೈದಿಕ ವಿಜ್ಞಾನದ ಸಮ್ಮೇಳನಗಳನ್ನು ಆಯೋಜಿಸಿದರು ಮತ್ತು ಅತೀಂದ್ರಿಯ ಧ್ಯಾನ ಮತ್ತು ಆಯುರ್ವೇದ ಕೇಂದ್ರಗಳನ್ನು ಸ್ಥಾಪಿಸಿದರು. ರವಿಶಂಕರ್ ಗುರೂಜಿಯವರ ವೈವಾಹಿಕ ಜೀವನ. ರವಿಶಂಕರ್ ಗುರೂಜಿ ಅವರು 1978ರಲ್ಲಿ ವಿವಾಹಿತ ತಾನ್ಮೂರ್ ಆಟಗಾರ್ತಿ ಸುಕನ್ಯಾ ರಾಜನ್ ಅವರೊಂದಿಗೆ ಸಂಬಂಧವನ್ನು ಪ್ರಾರಂಭಿಸಿದರು. ಅವರು 1972ರಿಂದ ತಿಳಿದಿದ್ದರು. ಇದು 1981ರಲ್ಲಿ ಅವರ ಮಗಳು ಅನುಷ್ಕಾ ಶಂಕರ್ ಜನನಕ್ಕೆ ಕಾರಣವಾಯಿತು. 1989ರಲ್ಲಿ ಅವರು ಹೈದರಾಬಾದ್ನ ಚಿಲ್ಕೂರ್ ದೇವಸ್ಥಾನದಲ್ಲಿ ಸುಕನ್ಯಾ ರಾಜನ್ ಅವರನ್ನು ವಿವಾಹವಾದರು. ಶಂಕರ್ ಅವರ ಮಗ ಶುಭೇಂದ್ರ ಆಗಾಗ್ಗೆ ಪ್ರವಾಸಗಳಲ್ಲಿ ಅವರೊಂದಿಗೆ ಹೋಗುತ್ತಿದ್ದರು.